ಲವ್, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿಲ್ಲ, ನಾನು ಇಲ್ವಲ್ಲ, ಯಾಕೆ ಯತ್ನೆ ಮಾಡಿಯ ನೀನು? ಯಾಕೆ ಯತ್ನೆ ಮಾಡಿಯ? ನಾನು ಇಲ್ವಾ? ನೋಡ ಸಿದ್ಧ, ಅವಳನ್ನ ಓದ್ಕೊ ಬರೋದಾಲಿ ನಾನು ತಂದು ನಿನ್ನ ಮದುವೆ ಮಾಡ್ತೀನಿ. ಈ ಸತಿ ಎಲ್ಲ ನಾನು ತಪ್ಪಿಸ್ಕೊಂಡಿರ್ಬೇಕು. ಈ ಸತಿ ಮಿಸ್ ಆಗಲ್ಲ, ಇನ್ನೊಂದ್ಸತಿ ಮಿಸ್ ಆಗಿಲ್ಲ. ಇವತ್ತೇ ರಾತ್ರಿ ಹೊತ್ತು ಹೋಗಿ ಒತ್ಕೊ ಬಂದು ನಿನ್ನ ಮದುವೆ ಮಾಡ್ತೀನಿ ನಾನು. ತಲೆಗೆಡ್ಸ್ಕೊಬೇಡಕಲ್ಲ ಸಿದ್ಧ. ಲೋ ಜವ್ರ, ನಾನು ಹೇಳ್ತೀನಿ ಕೇಳು, ನಿಜಕ್ಕೂ ನಾನು ಅವಳನ್ನ ಒತ್ಕೊ ಬರ್ನಿಲ್ಲ ಅಂತ ನಾನು ಯತ್ನೆ ಮಾಡ್ತಿಲ್ಲ. ಇಂಥ ಕೆಲಸ ಮಾಡೋದ್ನಲ್ಲ ನಾನು, ನಿಮ್ಮ ಸವಾಸಗಳೆಲ್ಲ ಮಾಡಿ ನಾವು ಅದ್ಗೆಟ್ಟು ಹೋದ್ನಲ್ಲ ಅನ್ನೋದೊಂದು ಬೇಜಾರದೆ ಅಷ್ಟೇ ಕಾಲ ನನಗೆ, ಇನ್ನೇನು ಇಲ್ಲ. ಪಾಪ ಅವಳು ನನ್ನ ಯಾವತ್ತೂ ಆ ದೃಷ್ಟಿ ನೋಡಲಿಲ್ಲ. ನಾನು ನಿಜಕ್ಕೂ ಎಂತ ಕೆಟ್ಟ ಬಿಟ್ಟಿದ್ದೆ ನಾನು. ಅದಕ್ಕೆ ಹೂವು ಅಪ್ಪ ಇಲ್ದಾನೆ ಬೆಳೆದಿರೋದಕ್ಕೆ ನನಗೆ ಇದೆಲ್ಲ ಆಯ್ತಿರೋದು. ನನಗೆ ತಿಳುವಳಿಕೆ ಹೇಳ್ಕೊಡೋರು ಇಲ್ದೋದಕ್ಕೆ ಹಿಂಗೆ ಆಯ್ತದೆ ಅಂತ ಅದನ್ನೇ ಯತ್ನೆ ಮಾಡ್ತಾ ಕುಂತೀನಿ ಕಲ ಜವರ. ಲೋ, ನೀನು ದುರ್ಬುದ್ಧಿ ಕಲ್ತ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಂಡಿರೋದಲ್ದಾನೆ ನನ್ನ ಜೀವನ ಹಾಳು ಮಾಡಕ್ಕೆ ನಿಂತ್ಕತಿಯಲ್ಲ. ಸ್ನೇಹಿತ ಅಂದರೆ ಒಂದು ಒಳ್ಳೇದು ಹೇಳ್ಬೇಕು ಕಲ. ಓದ್ಕೊಂಡು ಹೋಗೋದ ಅಂತ ಐಡಿಯಾ ಕೊಟ್ಬಿಟ್ಟು ಇವತ್ತು ನೋಡು, ಈಗ ಜಯಲಕ್ಷ್ಮಿಗೆ ಹೆಂಗೆ ಮಕ ತೋರ್ಸನ್ ನಾನು, ಹೆಂಗ್ಲ ಮಕ ತೋರ್ಸನೆ? ಪಾಪ ಅವ್ರ ಅವ್ವ ಮಾತಾಡಿದ ಮಾತ್ಗಳು ಕೇಳಿಸ್ಕೊಂಡ್ರೆ ನನಗೆ ಹೆಂಗಾಯ್ತದೆ ಗೊತ್ತಾ? ಪಾಪ ಎಷ್ಟು ದಿವಸ ಅವ್ವ ಕರ್ದು ನನಗೆ ಉಣ್ಣಕ್ಕಿಕ್ಕಿದಳೋ, ಆ ಋಣ ತೀರ್ಸಕ್ಕಾದಲ್ಲ ನಾವು. ಹಾಂ, ಎಷ್ಟು ಬೇಜಾರಾಯ್ತದೆ ಗೊತ್ತಾ ನಿಜಕ್ಕೂ. ಜಯಲಕ್ಷ್ಮಿ ಯಾವತ್ತು ನಾನು ಕೂಟಂಗೆ ನಡ್ಕೊಂಡೇ ಇಲ್ಲ, ನಾನೇ ತಪ್ಪು ಅರ್ಥ ಮಾಡ್ಕೊಬಿಟ್ಟೆ. ನಿಜಕ್ಕೂ ನನಗೆ ಹುಸಿ ಬೇಜಾರಾಯ್ತಲ್ಲ ಕಲಲ್ಲ, ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಏನು ಮಾಡಬೇಕು ಅಂತ ತಲೆನೇ ಓಡ್ತಲ್ಲ ನನಗೆ. ನಾನು ಅದನ್ನೇ ಯತ್ನೆ ಮಾಡ್ತೇನೆ ಹೊರ್ತು ಅವಳನ್ನ ಓದ್ಕೊ ಬರಬೇಕು, ನಾನು ಮದುವೆ ಆಗಬೇಕು ಅನ್ನೋದಲ್ಲ ಕಲ. ನೋಡ್ಲಾ, ಪ್ರೀತಿ ಅಂದರೆ ಇಬ್ ಎರಡು ಕಡೆ ಒಪ್ಕೊಂಡ್ರೆ ಮಾತ್ರ. ನಾನು ನಾನು ಇಷ್ಟಪಟ್ಟಿದ್ನ, ನಾನು ಹೇಳಿದ್ನಾ ಹೇಳಿದ್ನ ಹೇಳು. ಇವತ್ತು ಮದುವೆ ಫಿಕ್ಸ್ ಆದಮೇಲೆ ನಾನು ಬಂದ್ಬಿಟ್ಟು ನಿನ್ನ ಪ್ರೀತಿಸ್ತೇನೆ ಅಂದರೆ ಯಾವ ಹೆಣ್ತಾನೆ ಒಪ್ಕೊಂಡಲ್ಲ. ಅದಲ್ದೇ ಅವಳು ಯಾವತ್ತೂ ಆ ದೃಷ್ಟಿ ಇಲ್ಲ, ನೋಡೇ ಇಲ್ಲ ಅವಳು. ನಾನು ನಾನೇ ತಪ್ಪು ತಿಳ್ಕೊಬಿಟ್ಟೆ. ನಾನು ನನ್ನ ಕುಟ್ಟು ನಗ್ನಗಿತ ಚೆನ್ನಾಗಿ ಮಾತಾಡ್ತಿದ್ಲಲ್ಲ, ನಾನು ಕಂಡ್ರೆ ಇಷ್ಟ ಇದ್ದದೇನೋ ಅಂದ್ಕೊಂಡು ತಪ್ಪು ತಿಳ್ಕೊಬಿಟ್ಟೆ ಕಲ. ಇವತ್ತು ನನಗೆ ಅರ್ಥ ಆಯ್ತದೆ ಅದೆಲ್ಲವ. ಏನು ಮಾಡೋದು, ಅವಳಿಗೆ ಹೆಂಗೆ ಮಕ ತೋರ್ಸೋದು ಅವಳನ್ನ ನಾನು ಕೇಳಬೇಕಲ್ಲ, ಸಂಸು ಅಂತ ಸಂಸು ಅಂತ ಕೇಳಬೇಕು. ಹೆಂಗೋ ಕೇಳೋಣ, ಯಾವ ಮಕ ಹೊತ್ಕೊಂಡು ಕೇಳೋಣ ಅನ್ನೋದು ಯತ್ನೆ ಕುಂತದೆ ಕಲ ಜವರ. ನಿಜಕ್ಕೂ ಗೆಳೆಯರಾದವರು ಸ್ನೇಹಿತರಾದವರು ಒಂದು ಒಳ್ಳೇದು ಹೇಳ್ಕೊಡ್ಬೇಕು ಹೊರ್ತು ಹಿಂಗೆ ಮನೆ ಹಾಳಾಗೋ ಬುದ್ಧಿ ಅಂತೂ ಹೇಳ್ಕೊಡ್ಬೇಡಕಲ್ಲ ಜವರ ಯಾರಿಗೂ ನೀನು. ಇಂಥ ಬುದ್ಧಿ ನೀನು ಕಲಿಬೇಡ ನೀನು, ಒಳ್ಳೇದಲ್ಲ ನಿನಗೆ, ಸರಿಯಾ? ಯಾಕೆ ಹಿಂಗೆ ಹೇಳೋನು ಸಿದ್ಧ ಅಂತ ಅನ್ಕೋಬೇಡ ನೀನು, ತಪ್ಪು ತಿಳ್ಕೊಬೇಡ ನನ್ನ. ಈ ಥರ ಮನೆ ಹಾಳು ಬುದ್ಧಿಯ ಯಾರಿಗೂ ಹೇಳ್ಕೊಡಕ್ಕೆ ಹೋಗ್ಬೇಡ. ಹೆಂಗೋ ನಾನು ಸುಮ್ಮನಿದ್ದೆ ನಾನು, ಯಾವ ಸವಸು ಬೇಡ ಬಿಡು, ಅವ್ಳಿಗೆ ಇಷ್ಟ ಇಲ್ಲ ಅಂತ ಬಾಯ್ ಬಿಟ್ಟು ಹೇಳಿದ್ಮೇಲೆ ಇನ್ನೇನು ಅನ್ಕೊಂಡು ನೀನೇ ಕಾಳಿ ತಕ್ಕ ಹೋಗೋದ ಒತ್ಕೊ ಬರೋದ ಅಂತ ಏನೇನು ಹೇಳ್ಬಿಟ್ಟು ಇವತ್ತು ಇದ್ದು ಒಂದು ಒಳ್ಳೆ ಸ್ನೇಹಿತನೂ ಕಳ್ಕೊಳಂಗೆ ಆಯ್ತು ನನಗೆ. ಎಷ್ಟು ಬೇಜಾರಾಯ್ತದೆ ಗೊತ್ತಲ್ಲ. ಇನ್ನು ಯಾರಿಗೂ ಈ ಥರ ತರಲೆ ಐಡಿಯಾಗಳನ್ನು ಹೇಳ್ಕೊಡಕ್ಕೆ ಹೋಗ್ಬೇಡಕ್ಕಲ್ಲ ನೀನು. ನಿನ್ನಿಂದ ಇವತ್ತು ನಾನು ತಲೆ ತಗ್ಸಂಗಾಗೋಯ್ತು. ಶಿವಮ್ಮಕ್ಕ ಎಷ್ಟು ದಿವಸ ಮಗ ಮಗ ಅನ್ಕೊಂಡು ನನ್ನ ಆಸೆ ಮಾಡ್ತಿತ್ತು ಅವಕ್ಕ. ಎಷ್ಟು ದಿವಸ ಕರ್ದು ಎಷ್ಟು ಎಷ್ಟು ಸತಿ ಊಟಕ್ಕೆ ಇಕ್ಕಿದಳೋ ಅವಕ್ಕ, ತಬ್ಲು ಮಗ ಅಂದ್ಬಿಟ್ಟು ನನ್ನ ಅಷ್ಟು ಆಸೆ ಮಾಡ್ತಿದ್ರು, ಮನೆಗೆ ಸೇರ್ಸ್ಕೊತಿದ್ರು. ಆ ನಂಬಿಕೆ ನಾನು ಉಳ್ಸ್ಕೊಳಕ್ಕೆ ಆಗ್ನಿಲ್ವಲ್ಲ. ನಿಜಕ್ಕೂ ಅದು ಏನು ಅಂತಲೇ ಅರ್ಥ ಆಯ್ತಲ್ಲ ಕಲ ನನಗೆ. ನಾನು ಹಣೆ ಬರವೇ ಸರಿಲ್ಲ ನನಗೆ. ಥೂ, ನಾ ಚಿಕ್ಕ ವಯಸ್ಸಿಗೆ ನಮ್ಮ ಹೂವು ಹಾಕೊಂಡು ತಿನ್ಕೊಂಡೆ. ಇವತ್ತು ತಾಯಿ ನಂಗಿದ್ದು ಶಿವಮ್ಮಕ್ಕೂ ಕಳ್ಕೊಂಡೆ. ತಂಗಿಗಿಂತ ಹೆಚ್ಚಾಗಿ ಆಸೆ ಮಾಡ್ತಿದ್ಲು ಅವಳನ್ನ ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ದಾನೆ ಇವತ್ತು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದೆ ನಾನು ಅವಳನ್ನ. ಏನು ಸ್ನೇಹಿತೆಯಾಗಿ ಇಷ್ಟಪಟ್ಕೊಂಡಿರ್ಬೋದಾಗಿತ್ತಾನೆ. ಹೆಂಗೋ ಮದುವೆ ಆದ್ಮೇಲೆ ಚೆನ್ನಾಗಿರು ಅಂದ್ಕೊಂಡು ಆರೈಸ್ಕೊಂಡು ನಾನು ಅವಳ ಮದುವೆಗೆ ಓಡಾಡ್ಕೊಂಡು ಮದುವೆ ಮಾಡಿದರೆ ಎಷ್ಟು ಸಂತೋಷ ಪಡೋಳು. ಹೆಂಗೋ ನನ್ನ ಸ್ನೇಹಿತ ಓಡಾಡ್ಕೊಂಡು ಮದುವೆ ಮಾಡ್ದ ಅಂತ. ಇವತ್ತು ನಿನ್ನಿಂದ ನಾನು ತಲೆ ತಗ್ಸಂಗೆ ಆಗೋಯ್ತು ಕಲ. ನಿನ್ನ ಮಾತು ಕೇಳ್ಕೊಂಡು ತಪ್ಪು ಮಾಡ್ಬಿಟ್ಟೆ ನಾನು. ನಿಜಕ್ಕೂ ಸಖತ್ ಬೇಜಾರಾಯ್ತದೆ ಕಲ ಜವರ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಲೋ, ಇದೇಂತ ಹಿಂಗೆ ಮಾತಾಡ್ತಿದ್ದೀ ನೀನಲ್ವಲ್ಲ ಹೇಳಿದ್ದು ಪ್ರೀತಿಸ್ತೇವನಿ ಕಲ ಅಂತ ಹತ್ಕೊಂಡು ಕೂತಿದ್ದೋನು. ಇದೊಳೆ ಸರಿ ಕಲ, ನೀನೊಳೆ ಚೆನ್ನಾಗಿ ಉಲ್ಟಾ ಹೊಡೆಯೋದು ಕಲ್ತಿದ್ದೀಯೇ. ನಾನು ಹಂಗನ್ನ ನಿನ್ಗೆ ಹೇಳಕ್ ಬಂದಿದ್ನಲ್ಲೋ, ನೀನು ಪ್ರೀತಿಸ್ತಿದ್ದಲ್ಲ, ಈಗ ಅವಳು ಬೇರೆ ತಕ್ಕ ಮದುವೆ ಆಯ್ತಾಳೆ ಅಂತ. ನೀನೇ ತಾನೇ ಅವತ್ತು ಹತ್ಕೊಂಡು ಕೂತ್ಕೊಂಡಿದ್ದಲ್ಲ ಆಗ ಹೇಳಿದ್ದು ನೀನು. ಏನೋ ನನ್ನ ಸ್ನೇಹಿತ ಕಷ್ಟ ಅಲ್ಲ, ಅವನೇ ಇಷ್ಟಪಟ್ಟವಳು ಕೈ ತಪ್ಪೋಯ್ತಾಳಲ್ಲ ಅಂದ್ಬಿಟ್ಟು ಓದ್ಕೊಂಡು ಹೋಗೋಕೆ ನಾನು ಅಷ್ಟೊಂದು ರಿಸ್ಕ್ ತಗೊಂಡು ನಿಂತ್ಕೊಂಡ್ರೆ ಇವತ್ತು ನನ್ನೇ ದೂರ ತಗೊಂತಿದ್ಯಲ್ಲ ನೀನು. ಸರಿ ಬಿಡಪ್ಪ, ಅವಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಯ ನೀನು, ಒಳ್ಳೆ ಸರಿ ಕಲ ನೀನು.
ಅಯ್ಯವಲ್ಲ ಅವ್ರ, ನೀನು ತಪ್ಪು ತಿಳ್ಕೊಬೇಡ. ನಾನು ಹೇಳ್ದಾಗ ನೀನು ಒಂದು ಧೈರ್ಯವೋ ಒಂದು ಏನಾರು ಒಂದು ಸಮಾಧಾನ ಮಾಡ್ಬೋದಾಗಿತ್ತು ಕಲ. ಪಾಪ ಅವಳು ಬಡ್ಬೇಕಲ್ಲ ಶಿವಮ್ಮಕ್ಕ, ಅವ್ರು ಎಷ್ಟು ಕಷ್ಟಪಟ್ಟವಳು ಪಾಪ ಮದುವೆ ಮಾಡಬೇಕು ಅಂದ್ಬಿಟ್ಟು. ಹೆಂಗೋ ಸದ್ಯಕ್ಕೆ ಅಕ್ಕ ನಾವು ಕಾಳಮ್ಮನ ಹೊತ್ಕೊಂಬಂದಿದ್ದೆ ಸರಿ ಕಲ. ನನಗೆ ಇವತ್ತು ಯತ್ನೆ ಮಾಡ್ತೇವೆ ನಾನು. ಅವಳು ಬಂದಿದ್ರು ಜಯಲಕ್ಷ್ಮಿ ನನ್ನ ಕೂಡ ನೆಮ್ಮದಿಗೆ ಇರ್ತಿದ್ದಿಲ್ಲ ಕಲ. ನನ್ನ ಜೀವನನೂ ಹಾಳಾಗೋದು, ಅವಳ ಜೀವನನೂ ಹಾಳಾಗೋದು. ಹೆಂಗೋ ಸದ್ಯಕ್ಕೆ ನಾವು ಕಾಳಮ್ಮನ ಹೊತ್ಕೊಂಬಂದಿದ್ದೆ ಸರಿ ಆಯಿತು. ಯಾವ ದೇವ್ರಿಗೆ ಜ್ಞಾನ ಕೊಡ್ತೋ ಏನೋ. ನಿಜಕ್ಕೂ ನಂಗೆ ಭಾಳ ಬೇಜಾರಾಯ್ತದೆ ಕಲ. ಈ ಕೆಲಸ ನಾವು ಇನ್ನು ಯಾವತ್ತೂ ಮಾಡೋದು ಬೇಡ ಕಲ ಜವರ. ನಾವು ನಿಯತ್ತಾಗಿರೋದು ಕಲಿಬೇಕು ಕಲ ಜವರ. ನೋಡು, ನಾನು ಹೇಳ್ತೀನಿ ಕೇಳು, ಇನ್ಮೇಲಾರೆ ನಾವು ಇವೆಲ್ಲನೂ ಬಿಟ್ಬಿಡ್ಬೇಕು, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಬೇಕು ಕಲ. ಸರಿ ಬಿಡು, ಈಗೇನು ಆರ್ಮಿ ಹೋಗಿದ್ದದು ಅಂತ ಹಿಂಗೆ ಆಡ್ತಾಯಿದ್ದಿ? ನಿನ್ನ ಮನ್ಸು ಸಮಾಧಾನ ಇಲ್ಲ ಅಂದರೆ ಬಲ ಹೋಗಿ ಕಾಲಿಗೆ ಬೀಳಕ್ಕಾಯ್ತದೆ. ಶಿವಮ್ಮಕ್ಕನ ಕಾಲ್ಗೋ ಇಲ್ಲ ಜಯಲಕ್ಷ್ಮಿ ಕಾಲ್ಗೋ ಹೋಗಿ ಬಿದ್ದುಬಿಟ್ಟು ಮಾತಾಡ್ಸ್ಕೊಂಡು ಬರೋಕ್ಕಾಯ್ತದೆ ಬಿಡು. ನೋಡ, ನೀನು ಬರಬೇಡ, ನೀನು ನಾನೇ ಹೋಯ್ತೀನಿ. ಹೋಗ್ಬಿಟ್ಟು ಅವಳು ಸಂಸು ಅಂತ ಕೇಳ್ತೀನಿ ನಾನು. ನಾನು ಸಂಸ್ಬಿಡು, ತಪ್ಪಾಯ್ತು ಅಂದ್ಬಿಟ್ಟು ಕೇಳ್ಕೊಂಡು ನಿಂತ್ಕೊಂಡು ಮದುವೆ ಮಾಡೋಕ್ಕೆ ಓಡಾಡಬೇಕು ಕಲ. ಅಷ್ಟೋ ಇಷ್ಟೋ ದುಡ್ಡು ಸಹಾಯ ಮಾಡ್ತೀನಿ ನಾನು. ನನ್ನ ತಂಗಿ ಅನ್ಕೊಂಡು ನಾನು ಅವಳನ್ನ ಮುಂದೆ ನಿಂತು ಮದುವೆ ಮಾಡ್ತೀನಿ ಕಲ. ನನಗೆ ಯಾಕೋ ಭಾಳ ಬೇಜಾರಾಯಿತು ಕಲ. ಅಂತ ಬಡವ್ರಿಗೆ ಹೊಟ್ಟೆ ಉರ್ಸಿದ್ರೆ ನಮ್ಗೆ ಒಳ್ಳೇದಾಕಿಲ್ಲ. ನನ್ನ ತಾಯಿಗಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ಲು, ಉಣ್ಣಕ್ಕಿಕ್ಕೋದು, ಅಷ್ಟು ಪ್ರೀತಿಯಿಂದ ಮಾತಾಡ್ತಿದ್ಲು ಪಾಪ ಶಿವಮ್ಮಕ್ಕ. ನಾನು ಅದನ್ನ ಉಳಿಸ್ಕೊಳ್ದಾನೆ ಉಂಡು ತಟ್ಟಿಗೆ ನಾನು ದ್ರೋಹ ಮಾಡಿಬಿಟ್ಟೆ ಕಲ. ಉಂಡ್ಬಿಟ್ಟು ಅವ್ರ ಮನೆಗೆ ಅವ್ರಿಗೆ ದ್ರೋಹ ಮಾಡಿಬಿಟ್ಟೆ, ಉಂಡು ತಟ್ಟೆಗೆ ವಿಸಾಕ್ತಾಗ ಮಾಡಿಬಿಟ್ಟೆ ಕಲ. ನಿಜಕ್ಕೂ ಭಾಳ ಬೇಜಾರಾಯ್ತದ ನನಗೆ. ನಾನು ಹೋಗ್ಬಿಟ್ಟು ಅವಳು ಸಂಸು ಅಂತ ಕೇಳ್ಕೊಂಡು ನಿಂತ್ಕೊಂಡು ಮದುವೆ ಮಾಡೋಕ್ಕೆ ಓಡಾಡಬೇಕು ಕಲ. ನೀನು ಬರ್ಬೇಡ, ಕೋಪವಾಗವ್ರೆ ನಿನ್ನ ಮೇಲೆ. ನಾನೇ ಹೋಗಿ ಕೇಳ್ತೀನಿ, ಬೇಗ ಬೋದ್ರು ಬೈಲಿ ಬೈಸ್ಕೊತೀನಿ. ನಾನು ಅಷ್ಟೋ ಇಷ್ಟೋ ಸಹಾಯ ಮಾಡಲೇಬೇಕು ಕಲ, ಇಲ್ಲ ನನ್ನ ಮನ್ಸಿಗೆ ಸಮಾಧಾನ ಆಯ್ಕಿಲ್ಲ. ಸರಿ ಬಿಡ್ಲಾ, ಆಯಿತು ಸರಿ ಬಿಡು, ತಲೆ ಕೆಡ್ಸ್ಕೊಬೇಡ. ಏನೋ ಒಂದು ಒಳ್ಳೇದಾಲಿ ಒಳ್ಳೇದಾಲಿ ಬಿಡ್ಲಾ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಸರಿ ಹೋಗ್ಬಿಟ್ಟು ಮಾತಾಡ್ಕೊಂಬ, ಒಳ್ಳೇದಾಲಿ ಒಪ್ಕೊಳ್ಳಿ ಅವರು, ಸರಿಲ್ಲ? ಹೆಂಗೋ ಒಪ್ಪರು ಒಪ್ಲಿ, ಹೊಡೆದ್ರು ಹೊಡಿಲಿ ಕಲ, ಹೊಡ್ಸ್ಕೊತೀನಿ ಬೇಕಾರೆ. ನನ್ನ ಜಯಲಕ್ಷ್ಮಿಗೆ ಹೋಗಿ ಸಂಸು ಅಂತ ಕೇಳಗಂಟ ನನ್ನ ಮನ್ಸಿಗೆ ಸಮಾಧಾನನೇ ಇಲ್ಲ ಕಲ ನನಗೆ. ಸರಿ ಕಲ ಜವ್ರೆ, ನೀನು ತಪ್ಪು ತಿಳ್ಕೊಬೇಡ ನೋಡು. ನಾನು ಸಹಾಯ ಮಾಡಕ್ಕೆ ಬಂದೆ, ನನಗೆ ಇವತ್ತು ದೂರ್ತಾವನಲ್ಲ ಅಂತ ತಪ್ಪು ತಿಳ್ಕೊಬೇಡಕಲ್ಲ. ನಾನು ಮಾತಾಡೋಂಥ ಪರಿಸ್ಥಿತಿಲೇ ಇರೋದು, ನನ್ನ ಪರಿಸ್ಥಿತಿ ನೀನು ಅರ್ಥ ಮಾಡ್ಕೊ. ಸರಿ ಕಲ, ಆಯಿತು, ಹೋಗ್ಬಿಟ್ಪ, ಒಳ್ಳೇದಾಲಿ. ನಾನು ಮಾಡ್ಕೊಂಡಿರೋ ತಪ್ಪು ನೀನು ಮಾಡ್ಕೊಳಕ್ಕೆ ಹೋಗ್ಬೇಡ. ಇವತ್ತು ನೋಡು, ಇನ್ನೊಬ್ರು ಮನೆ ಹಾಳು ಮಾಡ್ಬಿಟ್ಟು ಅವಳನ್ನ ಕರ್ಕೊಂಬಂದ್ಬಿಟ್ಟೆ ಸೊಸಿಲುನ. ಇವತ್ತು ನಿಮ್ದಾಗಿದ್ದನ್ನು ನಾನು ಗರ ಗರ ತಿರ್ಗಿ ಬರಬರ ಬತ್ತೇವ್ನಿ. ಇನ್ನೊಬ್ರು ಸಂಸಾರ ಹಾಳು ಮಾಡ್ಬಿಟ್ಟು ಒಳ್ಳೇದಾಯ್ಕಿಲ್ಲ, ನಮಗೂ ಅರ್ಥ ಆಯ್ತದೆ. ಏನೋ ಪ್ರೀತಿಸಿವ್ನಿ ಅಂತ ಅಂದಲ್ಲಪ್ಪ, ಅದಕ್ಕೋಸ್ಕರ ಅಷ್ಟೇ ಕಲ, ಇನ್ನೇನು ಇಲ್ಲ. ಏನೋ ಒಳ್ಳೇದಾಲಿ ಕಲ, ಹೋಗಿ ಮಾತಾಡ್ಸು ಶಿವಮ್ಮಕ್ಕನ್ನ. ನಾನು ನೀನು ಹೇಳಂಗೆ ಈಗಲೇ ಮಕ ತೋರಿದ್ರೆ ಅಕ್ಕ ನನಗೆ ಮಕ ತೋರಕ್ಕೆ ಮಕನೇ ಇಲ್ಲ ಕಲ, ಅಷ್ಟೊಂದು ಬೇಜಾರು ಮಾಡ್ಕೊಬಿಟ್ಟಿನಿ ನಾನು. ಆಯಿತು ಹೋಗಿ ಅದೇ ನೀನು ಮಾತಾಡ್ಕೊಂಡು ಸಂಸದ ಕೇಳ್ಕೊ, ಸಮಾಧಾನ ಮಾಡ್ಕೊ. ಅವಳಿಗೂ ಒಂದು ಗಂಡದೆ, ನಿನಗೂ ಒಂದು ಹೆಣ್ಣಿದ್ದೇ ಇರ್ತದೆ. ಎಲ್ಲರೂ ಒಂದು ಹೆಣ್ಣು ನೋಡ್ಕೊ ಮದುವೆ ಅಲ್ಲ, ನಿಮ್ದಾಗಿರ್ಲ. ಹಾಂ ಸರಿ ಕಲ, ಆಯಿತು. ನಾನು ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಸಂಸು ಅಂತ ಕೇಳೋಗಂಟ್ಲು ನಂಗೆ ಸಮಾಧಾನ ಇಲ್ಲ. ಜವರ ಸಿಗ್ತೀನಿ ಮತ್ತೆ, ಓಟ್ ಬರ್ತೀನಿ. ಸರಿ ಆಯಿತು, ಓಟ್ ಬಾಲ. ಸದ್ಯಕ್ಕೆ ಅವಳು ನಿನ್ನ ಸಂಸ್ಬಿಟ್ರೆ ಸಾಕು ಅಂತ ದೇವ್ರಲ್ಲಿ ನಾನು ಬೇಡ್ಕೊತೀನಿ ಕಲ. ಹೋಗ್ಬಿಟ್ಟು ಬಾಲ, ಒಳ್ಳೇದಾಲಿ. ಹ್ಞೂ ಸರಿ ಕಲ, ಆಯಿತು, ಓಟ್ ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.